ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ತುಂಬ ಸೂಪರ್ ಆಗಿ ಸಖತ್ತಾಗಿದ್ದಾರೆ ಅನ್ಕೋತೀನಿ. ಸೊ ಇವತ್ತು ನಮ್ಮ ಜರ್ನಿ ಶುರು ಆಗುತ್ತಿರೋದು ಈ ಐರಾವತ್ ಬಸ್ನಲ್ಲಿ. ವಾಕರ್ ಸಾ ಸಂಸ್ಥೆ ಅಂತ ಬಸ್ ಏನಿದೆಲ್ಲ ನಮ್ಮ Karnataka ದ ಬಸ್, ಆರಾಮಾಗಿ ಮಗುವಿನಂತೆ ನಿದ್ರಿಸಿ ಮಲ್ಟಿ ಎಕ್ಸೆಲ್ ಸೌಲಭ್ಯದೊಂದಿಗೆ ಅಂತ ಐರಾವತ್ ಕ್ಲಬ್ ಕ್ಲಾಸ್ನಲ್ಲಿ ಇವತ್ತು ನಮ್ಮ ಜರ್ನಿ ಶುರು ಆಗ್ತಾ ಇದೆ. Bengaluru To Hyderabad morning ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಬಸ್ ಜರ್ನಿ ಇದೆ ನಮ್ಮದು. ಸೊ ನೋಡಿ, ಈ ಥರ ಇದೆ Airavat bus. First time journey ಶುರು ಆಗ್ತಿರೋದು ಈ ಐರಾವತ್ ಬಸ್ನಲ್ಲಿ. ನೋಡಿ, ಯಾವುದೇ ಮಲ್ಟಿ ಎಕ್ಸೆಲ್ ಕಂಫರ್ಟ್ ಝೋನ್ ಇದೆ, with sleep like a baby ಅಂತ ನೋಡಿ ಟ್ಯಾಗ್ಲೈನ್ ಕೂಡ ಈ ಬಸ್ಸಿಂದಿದೆ. ಸೊ ಈ ಥರ ಒಂದು ಬಸ್ ಇದೆ, full comfort zone with A C compartment, with A C facility, everything. So ನೋಡೋಣ ಹೇಗಿದೆ ಅಂತ ಬಸ್ ಕಂಪ್ಲೀಟ್ ಆಗಿ ಜರ್ನಿ ಎಕ್ಸ್ಪೀರಿಯನ್ಸ್ ಮಾಡೋಣ. ಆಲ್ಮೋಸ್ಟ್ ಯಾ ಮಾರ್ನಿಂಗ್ ಎಂಡ್ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಬಿಟ್ಟರೆ ಇಲ್ಲಿಂದ ಆ, ಹೈದ್ರಾಬಾದ್ ರೀಚ್ ಆಗೋದು almost six o'clock reach ಆಗುತ್ತೆ. ಸೊ ನೋಡೋಣ ಜರ್ನಿ ಯಾವ ಥರ ಆಗುತ್ತೆ, ನಮ್ಮ ಕಂಫರ್ಟ್ ಝೋನ್ ಯಾವ ಥರ ಸಿಗುತ್ತೆ ಅಂತ.
ನೀವು ನೋಡ್ಬೋದು ಸೀಟ್ಸ್ ಯಾವ ಥರ ಇದೆ ಅಂತ. ಸೊ ಈ ಥರ ನೀವು ಆ, ಈ ಒಂದು ಪರ್ಟಿಕ್ಯುಲರ್ ಆಗಿ ಐರಾವತ್ ಬಸ್ನಲ್ಲಿ ನೀವು ಸೀಟ್ಸ್ನ ನೋಡ್ಬೋದು. ಸೊ ಇವಾಗಂತೂ ತುಂಬಾ ಮತ್ತೆ ಹೈ ಲೆವೆಲ್ ಆಗಿರೋ ಬಸ್ ಕೂಡ ಬಂದಿದೆ, ಅಂಬಾರಿ ಅಂತ. ಸೊ ಅಂಬಾರಿ ಕೂಡ ಸ್ವಲ್ಪ ಅಪ್ಗ್ರೇಡೆಡ್ ವರ್ಷನ್ ನೀವು ನೋಡ್ಬೋದು ಅಂಬಾರಿನಲ್ಲಿ. ಸೊ ಇದು ಬಂದ್ಬಿಟ್ಟು ನಮ್ಮ ಫಸ್ಟ್ ಮಲ್ಟಿ ಎಕ್ಸೆಲ್ ಬಸ್ Karnataka ದಲ್ಲಿ, government as a government run ಮಾಡೋ ಬಸ್ ಇದು ಐರಾವತ್. ಸೊ ನೋಡ್ಬೋದು ಸೀಟ್ಸ್ ಯಾವ ಥರ ಇದೆ ಅಂತ. ಆ್ಯಂಡ್ ಇಲ್ಲೆಲ್ಲ ನೀವು ನೋಡ್ಬೋದು ಹೇಗಿದೆ ಅಂತ. ಸೀಟ್ಸ್ ಎಲ್ಲ ಕೂತ್ಕೊಳ್ಳೋಕ್ಕೆ ಕಂಫರ್ಟೇಬಲ್ ಇದೆ ಕಂಪ್ಲೀಟ್ ಆಗಿ. ಸೊ ಈ ಥರ ನೀವು ಲೆಗ್ ಸ್ಪೇಸ್ನ ಇಲ್ಲಿ ನಿಮಗೆ ಇಷ್ಟು ಲೆಗ್ ಸ್ಪೇ ಲೆಗ್ ಸ್ಪೇಸ್ ಸಿಗುತ್ತೆ. ರಿ ರಿಕ್ಲೈನರ್ ಥರ ಸೀಟ್ಸ್ ಟೋಟಲಿ ಯೂಸ್ ಮಾಡ್ಬೋದು ನೀವು. ಆ್ಯಂಡ್ ಮೇಲ್ಗಡೆ ಎಲ್ಲ ಎ ಸಿ ವಿಂಡ್ ಇದೆ ಎಲ್ಲ ಇಲ್ಲೆಲ್ಲ. ಸೊ ಈ ಥರ ಒಂದು ಇನ್ಸೈಡ್ the Airavat ನೀವು ನೋಡ್ಬೋದು ಹೇಗಿದೆ ಅಂತ. Almost fifty percent journey complete ಆಗಿದೆ. ಸೊ ಇವಾಗ ಇಲ್ಲಿ ಮಾರ್ನಿಂಗಿಂದ ಟೂ ಟೈಮ್ ಸ್ಟಾಪ್ ಆಗಿದೆ ಇವಾಗ. ಸೊ ಬಸ್ ಬಂದುಬಿಟ್ಟು ಒಂದು ಪರ್ಟಿಕ್ಯುಲರ್ ಏರಿಯಾದಲ್ಲಿ ಒಂದು ಸ್ಟಾಪ್ ಮಾಡಿ ಮಾಡಿದ್ದಾರೆ ಇವಾಗ. May be Telangana in Karnataka ಬಾ inside in between the border ಇಲ್ಲಿ ಬಸ್ ಸ್ಟಾಪ್ ಆಗಿದೆ. ಸೊ ಇದು ಸೆಕೆಂಡ್ ಸ್ಟಾಪ್ ಇದೆ. ಆಲ್ಮೋಸ್ಟ್ ಬಸ್ನಲ್ಲಿ ನಿಮಗೆ ಟ್ರಾವೆಲ್ ಮಾಡ್ತಿರುವಾಗ almost two three time stop ಮಾಡ್ತಾರೆ ಬಸ್ಸು, ಸ್ನ್ಯಾ ಚಾಯ್ ಆ್ಯಂಡ್ ಬ್ರೇಕ್ಫಾಸ್ಟ್ ಆ್ಯಂಡ್ ಸ್ನ್ಯಾಕ್ಸ್ಗೋಸ್ಕರ. ಈವ್ನಿಂಗ್ನಲ್ಲಿ ಇವಾಗ ಫೋರ್ ತರ್ಟಿ ಸಮಥಿಂಗ್ ಆಗ್ತಾ ಇದೆ. Almost fifty percent journey clear ಆಗಿದೆ, ಕಂಪ್ಲೀಟ್ ಆಗಿದೆ ಇವಾಗ. ಸೊ ನೋಡಿ, ಈ ಥರ ಒಂದಿದೆ. ಆ್ಯಂಡ್ ಮತ್ ಮತ್ತೊಂದು ಮಾತು, ನಾವು ಏಟ್ ಟೈರ್ಸ್ ಇರುತ್ತೆ. ಆ್ಯಂಡ್ ರಿಯರ್ ಟೈರ್ಸ್ ಏನಿದೆಲ್ಲ ಎಲ್ಲಕ್ಕಿಂತ ಹಿಂದೆಗಡೆ ಇರೋದು ಅದು ಟರ್ನ್ ಆಗುತ್ತೆ. ಆ್ಯಂಡ್ ಅದಕ್ಕೆ ಬಿಟ್ಟು ಕಂಪ್ಲೀಟ್ ಆಗಿ ಟೋಟಲ್ ಇರೋದು ಏಟ್ ಟೈರ್ಸ್ ವೆಹಿಕಲ್ ಇದೆ. ಇದೇನು ಐರಾವತ್ ಕ್ಲಬ್ ಕ್ಲಾಸ್ ಇದೆಯಲ್ಲ, ಕಂಪ್ಲೀಟ್ಲಿ ಏಟ್ ಟೈರ್ಸ್ ಟ್ರಾವೆಲ್ಸ್ ಇದೆ. ಸೊ ನೋಡ್ಬೋದು ಇನ್ಸೈಡ್ ಹೇಗಿದೆ ಅಂತ. ಈ ಥರ ಒಂದು ಡ್ರೈವರ್ ಕ್ಯಾಬಿನ್ ಕೂಡ ನೋಡ್ದು ನೋಡ್ಬೋದು, ಅಥವಾ ಕ್ಯಾಪ್ಟನ್ ಕ್ಯಾಬಿನ್ ಅನ್ಬೋದು ನೀವು. ಕ್ಯಾಪ್ಟನ್ ಕ್ಯಾಬಿನ್ ಈ ಥರ ಇರುತ್ತೆ.